ಗುರುಗಳಿಗೆ ಅಭಿನಂದನೆಗಳು. ಮುಂದೆ ನಮ್ಮ ಪ್ರಶಸ್ತಿಯನ್ನು ಸ್ವೀಕರಿಸ್ತಾ ಇರುವಂತಹ ಗಣ್ಯರು ಸಂಗೀತ ಕಲಾರತ್ನ ವಿದುಷಿ ಶ್ರೀಮತಿ ಎಂ ಎಸ್ ಶೀಲಾ ಮೇಡಮ್ ಅವರು. ಬಹುಮಾನ್ಯ ಸಂಗೀತ ವಿದುಷಿ, ಶ್ರೀ ತ್ಯಾಗರಾಜರ ಪರಂಪರೆಗೆ ಸೇರಿದವರು, ಪದ್ಮಭೂಷಣ ಪ್ರಶಸ್ತಿ ಪುರಸ್ಕೃತ ಸಂಗೀತ ಕಲಾನಿಧಿ ಶ್ರೀ ಆರ್ ಕೆ ಶ್ರೀಕಂಠನ್ ಅವರ ಪ್ರಮುಖ ಶಿಷ್ಯೆ, ಸಂಗೀತಗಾರರ ಕೌಟುಂಬಿಕ ಹಿನ್ನೆಲೆ, ತಾಯಿ ವಿದುಷಿ ಶ್ರೀಮತಿ ಎಂ ಎನ್ ರತ್ನ ಪ್ರಬುದ್ಧ ಗಾಯಕಿ. ಶೀಲಾ ಅವರು ಸಂಗೀತದಲ್ಲಿ ಬೆಂಗಳೂರು ವಿಶ್ವವಿದ್ಯಾಲಯದಿಂದ ಚಿನ್ನದ ಪದಕದೊಂದಿಗೆ ಮಾಸ್ಟರ್ ಪದವಿಯ ಸಾಧನೆ ಮಾಡಿರುವಂತಹದ್ದು. ಶಾಸ್ತ್ರೀಯ ಸಂಗೀತ ಮತ್ತು ಸುಗಮ ಸಂಗೀತ ಎರಡೂ ವಿಭಾಗಗಳಲ್ಲಿ ಆಕಾಶವಾಣಿ ಮತ್ತು ದೂರದರ್ಶನಗಳ ಟಾಪ್ ಶ್ರೇಣಿ ಕಲಾವಿದೆ. ಆಕಾಶವಾಣಿ ರಾಷ್ಟ್ರೀಯ ಸಂಗೀತ ಸಮ್ಮೇಳನ ಮತ್ತು ಪ್ರತಿಷ್ಠಿತ ಸಂಗೀತ ಸಭಾಗಳಲ್ಲಿ ನಿರಂತರ ಕಚೇರಿಗಳು, ಸಂಗೀತ ಸಂಬಂಧಿ ವಿಚಾರಗಳನ್ನು ಕುರಿತು ಸೋದಾಹರಣ ಭಾಷಣಗಳು, ಏಕರಾಗ, ಏಕವಾಗ್ಗೇಯಕಾರ, ರಾಗದರ್ಶನ ಮುಂತಾದ ವಿಶೇಷ ಪರಿಕಲ್ಪನೆಗಳ ಪ್ರಸ್ತುತಿ, ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರಗಳಿಂದ ನಿಯೋಜನೆಗೊಂಡು ಹಾಗೂ ಸಂಗೀತ ಸಭಾಗಳಿಂದ ಆಹ್ವಾನ ಪಡೆದು ಹಲವು ದೇಶಗಳ ಕಲಾ ಪ್ರವಾಸ, ಕರ್ನಾಟಕ ಸರ್ಕಾರದ ಪ್ರತಿಷ್ಠಿತ ನಿಜಗುಣ ಪುರಂದರ ಪ್ರಶಸ್ತಿ ಮತ್ತು ರಾಜ್ಯೋತ್ಸವ ಪ್ರಶಸ್ತಿ, ಕೇಂದ್ರ ಸಂಗೀತ ನಾಟಕ ಅಕಾಡೆಮಿ ಪ್ರಶಸ್ತಿ, ಚೆನ್ನೈ music ಅಕಾಡೆಮಿಯಿಂದ ಸಂಗೀತ ಕಲಾ ಆಚಾರ್ಯ, ಬೆಂಗಳೂರು ಗಾಯನ ಸಮಾಜದ ವಾರ್ಷಿಕ ಸಂಗೀತ ಸಮ್ಮೇಳನದ ಅಧ್ಯಕ್ಷತೆಯ ಗೌರವದೊಂದಿಗೆ ಸಂಗೀತ ಕಲಾರತ್ನ ಬಿರುದು, ವಿಮೋಚನೆ ಚಲನಚಿತ್ರ ಹಿನ್ನೆಲೆ ಗಾಯನಕ್ಕಾಗಿ ರಾಜ್ಯ ಸರ್ಕಾರದಿಂದ ಅತ್ಯುತ್ತಮ ಹಿನ್ನೆಲೆ ಗಾಯಕಿ, ಹೀಗೆ ಸುಮಾರು ಇಪ್ಪತ್ತೈದಕ್ಕೂ ಹೆಚ್ಚು ಪ್ರತಿಷ್ಠಿತ ಪುರಸ್ಕಾರಗಳ ಅಲಂಕಾರ, ಸುಮಾರು ಎಪ್ಪತ್ತಕ್ಕೂ ಹೆಚ್ಚು ಅಪರೂಪದ ಸಿಡಿಗಳ ಕೊಡುಗೆ. ಇಂತಹ ಅನನ್ಯ ಸಾಧಕಿ ವಿದುಷಿ ಶ್ರೀಮತಿ ಎಂ ಎಸ್ ಶೀಲಾ ಅವರು ಕರ್ನಾಟಕ ಶಾಸ್ತ್ರೀಯ ಸಂಗೀತ ಕ್ಷೇತ್ರಕ್ಕೆ ನೀಡಿರುವ ಕೊಡುಗೆಗಳನ್ನು ಗೌರವಿಸಿ ಅವರಿಗೆ ಎರಡ್ ಸಾವಿರದ ಇಪ್ಪತ್ತೈದರ ಸಾಲಿನ ಸಂಭ್ರಮ ಪುರಸ್ಕಾರವನ್ನು ನೀಡಿ ಗೌರವಿಸಲು ಸಂಗೀತ ಸಂಭ್ರಮ ಹೆಮ್ಮೆ ಪಡ್ತಾ ಇದೆ.
ಮತ್ತು ಅಭಿನಂದನೆಗಳು ಶೀಲಾ ಮೇಡಮ್ ಅವರಿಗೆ. ಮುಂದೆ ನಮ್ಮ ಪ್ರಶಸ್ತಿಯನ್ನ ಸ್ವೀಕರಿಸ್ತಾ ಇರುವಂತಹದ್ದು ಕರ್ನಾಟಕ ಶಾಸ್ತ್ರೀಯ ಸಂಗೀತ ವಿಭಾಗದಿಂದ ವಿದುಷಿ doctor T S Satyavathi madam ಅವರು. ಸತ್ಯವತಿಯವರು ಅಂತಾರಾಷ್ಟ್ರೀಯ ಮನ್ನಣೆ ಪಡೆದಿರುವ ಕರ್ನಾಟಕ ಶಾಸ್ತ್ರೀಯ ಸಂಗೀತ ಗಾಯಕಿ ಮತ್ತು ಸಂಸ್ಕೃತ ವಿದುಷಿ. ಬಾಲ ಪ್ರತಿಭೆಯಾಗಿ ಸಂಗೀತ ಕ್ಷೇತ್ರ ಪ್ರವೇಶಿಸಿದರೆ ಕೇವಲ ಎರಡು ವರ್ಷದ ಬಾಲಕಿಯಾಗಿದ್ದಾಗಲೇ ಮೈಸೂರು ಮಹಾರಾಣಿಯ ಎದುರು ಹಾಡಿ ಶಹಬ್ಬಾಸ್ ಎನಿಸಿಕೊಂಡಿದ್ದವರು. ಪದ್ಮಭೂಷಣ ಪ್ರಶಸ್ತಿ ಪುರಸ್ಕೃತ ಸಂಗೀತ ಕಲಾನಿಧಿ ಶ್ರೀ ಆರ್ ಕೆ ಶ್ರೀಕಂಠನ್ ಅವರ ಪ್ರಮುಖ ಶಿಷ್ಯೆ. ಐದು ದಶಕಗಳ ಸಾರ್ಥಕ ಸೇವೆ, ದೇಶ ವಿದೇಶಗಳಲ್ಲಿ ನಿರಂತರ ಕಚೇರಿಗಳು, ಬದ್ಧತೆಯ ಗುರುವಾಗಿ ಕ್ಷೇತ್ರಕ್ಕೆ ಪ್ರತಿಭಾವಂತ ಕಲಾವಿದರ ಕೊಡುಗೆ, ಪ್ರಸಾರ ಭಾರತೀಯ ಶ್ರೇಣೀಕೃತ ಕಲಾವಿದೆ, ಸಂಸ್ಕೃತದಲ್ಲೂ ಪದವೀಧರೆ ಹಾಗೂ ಪಿಎಚ್ ಡಿ ಸಾಧಕಿ, ಕಚೇರಿಗಳೊಟ್ಟಿಗೆ ನಿರಂತರ ಕಾರ್ಯಾಗಾರಗಳು, ಉಪನ್ಯಾಸಗಳು, ಸೋದಾಹರಣ ಭಾಷಣಗಳು, ರಾಜ್ಯ ಮತ್ತು ರಾಷ್ಟ್ರಮಟ್ಟದ ಹಲವು ಪ್ರತಿಷ್ಠಿತ ಪ್ರಶಸ್ತಿಗಳ ಅಲಂಕಾರ, ಪ್ರಸ್ತುತ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ವರ್ಲ್ಡ್ ಕಲ್ಚರ್ನ ಅಧ್ಯಕ್ಷತೆಯ ಗೌರವ, ಕರ್ನಾಟಕ ಶಾಸ್ತ್ರೀಯ ಸಂಗೀತ ಮತ್ತು ಸಂಸ್ಕೃತ ಕ್ಷೇತ್ರಗಳ ಸಾಧನೆಗಳನ್ನು ಗೌರವಿಸಿ ವಿದುಷಿ ಡಾಕ್ಟರ್ ಟಿ ಎಸ್ ಸತ್ಯವತಿ ಅವರಿಗೆ ಎರಡ್ ಸಾವಿರದ ಇಪ್ಪತ್ತೈದರ ಸಾಲಿನ ಸಂಭ್ರಮ ಪುರಸ್ಕಾರವನ್ನು ನೀಡಿ ಗೌರವಿಸಲು ಸಂಗೀತ ಸಂಭ್ರಮ ಸಂತೋಷ ಪಡ್ತಾ ಇದೆ. ಅಭಿನಂದನೆಗಳು ಸತ್ಯವತಿ ಮೇಡಮ್ ಅವರಿಗೆ. ಮುಂದೆ ಕರ್ನಾಟಕ ಶಾಸ್ತ್ರೀಯ ಸಂಗೀತ ವೀಣಾವಾದನ ವಿಭಾಗದಿಂದ ಡಾಕ್ಟರ್ ಎಂ ಕೆ ಜಯಶ್ರೀ ಪ್ರಸಾದ್ ಅವರು. ದಯಮಾಡಿ ಮೇಡಮ್ ಅವರು ವೇದಿಕೆಗೆ ಬರಬೇಕು ಅಂತ ನಾನು ವಿನಂತಿ ಮಾಡ್ತಾ ಇದ್ದೇನೆ. ಶ್ರೀಮತಿ ಜಯಶ್ರೀ ಪ್ರಸಾದ್ ಅವರು ಪದ್ಮಭೂಷಣ ಡಾಕ್ಟರ್ ವಿ ದೊರೆಸ್ವಾಮಿ ಅಯ್ಯಂಗಾರ್ ಅವರ ನೇರ ಶಿಷ್ಯರು. ವಿದ್ವಾಂಸರುಗಳಾದ M J Srinivasa Iyengar, M K Saraswati, D Balakrishna ಅವರುಗಳಿಂದಲೂ ಮಾರ್ಗದರ್ಶನ. ಆಕಾಶವಾಣಿಯ ಎ ಶ್ರೇಣಿ ಕಲಾವಿದೆಯಾಗಿ ಮಾನ್ಯತೆ. ಬೆಂಗಳೂರು ವಿಶ್ವವಿದ್ಯಾಲಯದಿಂದ ಮೊದಲ ರ್ಯಾಂಕ್ ಫಲಿತಾಂಶದೊಂದಿಗೆ ಸಂಗೀತದಲ್ಲಿ ಮಾಸ್ಟರ್ ಪದವಿಯ ಸಾಧನೆ. ಕೇಂದ್ರ ಸಂಗೀತ ನಾಟಕ ಅಕಾಡೆಮಿಯ ಫೆಲೋಶಿಪ್ ಪಡೆದು ಪಿಎಚ್ ಡಿ ಪದವಿ. ತಿರುಪತಿಯ ಪದ್ಮಾವತಿ ಯೂನಿವರ್ಸಿಟಿಯಲ್ಲಿ ಸಂಗೀತ ಪ್ರೊಫೆಸರ್ ಆಗಿ ಸೇವೆ. ಅನೇಕ ಪಿಎಚ್ ಡಿ ಅಧ್ಯಯನಿಗಳಿಗೆ ಗೈಡ್. ವೀಣಾವಾದನದ ಪ್ರಯೋಗ ಶಾಸ್ತ್ರ ಎಕ್ಸ್ಪಿರಿಮೆಂಟ್ ಕುರಿತಾದ ಕೃತಿ ರಚನೆ, ಕೆಲವು ಸಾಕ್ಷ್ಯಚಿತ್ರ ಮತ್ತು ಕಿರುಚಿತ್ರಗಳಿಗೆ ಹಿನ್ನೆಲೆ ಸಂಗೀತ ಸಂಯೋಜನೆ, ಶ್ರೀ ಕಲಾಪೂರ್ಣ ಪುರಸ್ಕಾರವೂ ಸೇರಿದಂತೆ ಹಲವು ಪ್ರಶಸ್ತಿಗಳ ಗೌರವ. ಕರ್ನಾಟಕ ಶಾಸ್ತ್ರೀಯ ಸಂಗೀತ ಕ್ಷೇತ್ರದ ಸಾಧನೆಗಳನ್ನು ಗೌರವಿಸಿ ವೀಣಾವಾದಕಿಯಾದ ಡಾಕ್ಟರ್ ಎಂ ಕೆ ಜಯಶ್ರೀ ಪ್ರಸಾದ್ ಅವರಿಗೆ ಎರಡ್ ಸಾವಿರದ ಇಪ್ಪತ್ತೈದರ ಸಾಲಿನ ಸಂಭ್ರಮ ಪುರಸ್ಕಾರವನ್ನು ನೀಡಿ ಗೌರವಿಸಲು ಸಂಗೀತ ಸಂಭ್ರಮ ಹೆಮ್ಮೆ ಪಡ್ತಾ ಇದೆ. ಶ್ರೀ ಪ್ರಸಾದ್ ಮೇಡಮ್ ಅವರಿಗೆ. ಮುಂದೆ ಸಂಗೀತ ಮತ್ತು ಆಡಳಿತ ಈ ಕ್ಷೇತ್ರವನ್ನ ಪ್ರತಿನಿಧಿಸಿ ಡಾಕ್ಟರ್ ಎಂ ಆರ್ ವಿ ಪ್ರಸಾದ್ ಅವರು ನಮ್ಮ ಪ್ರಶಸ್ತಿಯನ್ನು ಸ್ವೀಕರಿಸ್ತಾ ಇದ್ದಾರೆ. Doctor M R V Prasad ಅವರು ಮೂಲತಃ ವೈದ್ಯರು, ಬಡವರ ವೈದ್ಯರು ಎಂದೇ ಪ್ರಸಿದ್ಧರು. ಅತ್ಯಂತ ಕಡಿಮೆ ಶುಲ್ಕ ತೆಗೆದುಕೊಂಡು ಉತ್ತಮ ಚಿಕಿತ್ಸೆ ನೀಡುವ ಧನ್ವಂತರಿ ಎಂಬ ಗೌರವ ಅವರಿಗೆ ಸಮಾಜದಲ್ಲಿ. ಪ್ರವೃತ್ತಿಯಲ್ಲಿ ಪ್ರಸಾದರು ಸಂಗೀತ ಕಲಾವಿದರು, ಹೆಸರಾಂತ ವಿದ್ವಾಂಸರಾದ ಗಾನಕಲಾಭೂಷಣ ಆರ್ ಕೆ ಪದ್ಮನಾಭ ಅವರ ಪ್ರಮುಖ ಶಿಷ್ಯರು. ನೂರಾರು ಸಂಗೀತ ಕಚೇರಿಗಳನ್ನು ನೀಡಿದ್ದಾರೆ. ದೂರದರ್ಶನ ಮತ್ತು ಆಕಾಶವಾಣಿಗಳಲ್ಲೂ ಪ್ರಸಾದರ ನಾದ ಸುಧೆ ಹರಿದಿರುವಂತಹದ್ದು. ಹರಿದಾಸ ಸಾಹಿತ್ಯದಲ್ಲಿ ಅಪಾರ ಆಸಕ್ತಿ. ಸುಮಾರು ನೂರ ಹದಿನೆಂಟು ವರ್ಷಗಳ ಇತಿಹಾಸವಿರುವ ಸಂಗೀತ ಕಲಾವಿದರ ಪ್ರಾತಿನಿಧಿಕ ಸಂಸ್ಥೆ ಬೆಂಗಳೂರು ಗಾಯನ ಸಮಾಜದ ಅಧ್ಯಕ್ಷರಾಗಿ ಹಲವು ಅವಧಿಗಳಲ್ಲಿ ಅದ್ಭುತ ಸೇವೆ ಸಲ್ಲಿಸಿದ್ದಾರೆ. ಉಳಿದಂತೆ ಬೆಂಗಳೂರು ವಾದಿರಾಜ ಕಲಾಭವನದ ಧರ್ಮದರ್ಶಿಗಳಾಗಿ, ಮಾಧ್ವ ಯುವಕ ಸಂಘದ ಅಧ್ಯಕ್ಷರಾಗಿ, ಕೇಂದ್ರ ಸಂಗೀತ ನಾಟಕ ಅಕಾಡೆಮಿಯ ಸದಸ್ಯರಾಗಿ, ಶ್ರೀ ದೇವಗಿರಿ ಗುರು ಸೇವಾ ಸಮಿತಿಯ ಅಧ್ಯಕ್ಷರಾಗಿ, ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆಯ ಅಧ್ಯಕ್ಷರಾಗಿ, ಅಖಿಲ ಭಾರತ ಮಾಧ್ವ ಮಹಾಮಂಡಲದ ಕಾರ್ಯಕಾರಿ ಸಮಿತಿಯ ಸದಸ್ಯರಾಗಿ, ಹರಿದಾಸ ಸಂಪದ ಟ್ರಸ್ಟ್ನ ಮಹಾಪೋಷಕರಾಗಿ ಡಾಕ್ಟರ್ ಪ್ರಸಾದ್ ಅವರ ಸಮಾಜ ಸೇವೆ ಅನನ್ಯವಾದುದು. ತಮ್ಮ ಈ ಸೇವೆಗಾಗಿ ಶ್ರೀಯುತರು ಹಲವು ಪುರಸ್ಕಾರಗಳಿಂದ ಸನ್ಮಾನಿತರಾಗಿದ್ದಾರೆ. ಕರ್ನಾಟಕ ಸರ್ಕಾರದ ರಾಜ್ಯೋತ್ಸವ ಪ್ರಶಸ್ತಿ, ತುಮಕೂರು ವಿಶ್ವವಿದ್ಯಾಲಯದಿಂದ ಸಾಂಸ್ಕೃತಿಕ ರಾಯಭಾರಿ ಗೌರವ, ಬಸವನಗುಡಿ ವಿಧಾನಸಭಾ ಕ್ಷೇತ್ರ ಕನ್ನಡ ಸಾಹಿತ್ಯ ಪರಿಷತ್ನಿಂದ ಬಸವನಗುಡಿ ರತ್ನ, ಸಿರಿಗನ್ನಡ ಸಾಂಸ್ಕೃತಿಕ ಪ್ರತಿಷ್ಠಾನದ ರಾಜ್ಯೋತ್ಸವ ಪ್ರಶಸ್ತಿ, ಕರ್ನಾಟಕ ಗಾನಕಲಾ ಪರಿಷತ್ತಿನ ವರ್ಷದ ಕಲಾವಿದ ಗೌರವ, ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯ ಕೆಂಪೇಗೌಡ ಪ್ರಶಸ್ತಿ, ಸಂಸ್ಕೃತಿ ಸಂಪನ್ನ, ವಿಪ್ರರತ್ನ ಮುಂತಾಗಿ ಈ ಪ್ರತಿಷ್ಠಿತ ಪುರಸ್ಕಾರಗಳ ಪಟ್ಟಿ ಬಹಳ ಸುದೀರ್ಘವಾಗಿದೆ. ಕರ್ನಾಟಕ ಸರ್ಕಾರ ಕರ್ನಾಟಕ ಸಂಗೀತ ನೃತ್ಯ ಅಕಾಡೆಮಿಯ ಅಧ್ಯಕ್ಷರಾಗಿಯೂ ಕೂಡ ಕೆಲಸ ಮಾಡುವ ಅವಕಾಶವನ್ನು ಶ್ರೀಯುತರಿಗೆ ಒದಗಿಸಿಕೊಟ್ಟಿತ್ತು. ಸಂಗೀತ ಮತ್ತು ಆಡಳಿತ ವಿಭಾಗದ ಸಾಧನೆಗಳನ್ನು ಗೌರವಿಸಿ ಡಾಕ್ಟರ್ ಎಂ ಆರ್ ವಿ ಪ್ರಸಾದ್ ಅವರಿಗೆ ಎರಡ್ ಸಾವಿರದ ಇಪ್ಪತ್ತೈದರ ಸಾಲಿನ ಸಂಭ್ರಮ ಪುರಸ್ಕಾರವನ್ನು ನೀಡಿ ಗೌರವಿಸಲು ಸಂಗೀತ ಸಂಭ್ರಮ ಹೆಮ್ಮೆ ಪಡ್ತಾ ಇದೆ.
ಇದ್ದಾರೆ. ಕಲಾ ವಿಮರ್ಶೆ ವಿಭಾಗದಲ್ಲಿ ಡಾಕ್ಟರ್ ಎಂ ಸೂರ್ಯಪ್ರಸಾದ್ ಸರ್ ಅವರು, ದಯಮಾಡಿ ಸೂರ್ಯಪ್ರಸಾದ್ ಸರ್ ಅವರು ವೇದಿಕೆಗೆ ಬರಬೇಕು ಅಂತ ನಾನು ವಿನಂತಿ ಮಾಡ್ತಾ ಇದ್ದೇನೆ. ಡಾಕ್ಟರ್ ಎಂ ಸೂರ್ಯಪ್ರಸಾದ್ ನಮ್ಮ ನಾಡಿನ ಹಿರಿಯ ಸಾಲಿನ ಕಲಾ ವಿಮರ್ಶಕರು ಮತ್ತು ಸಂಗೀತ ತಜ್ಞರು. ಸುಮಾರು ನಾಲ್ಕು ತಲೆಮಾರಿನ ಸಂಗೀತ ಮತ್ತು ನೃತ್ಯ ಕಲಾವಿದರು ಸೂರ್ಯಪ್ರಸಾದರ ವಿಮರ್ಶೆಗಳನ್ನು ತಮ್ಮ ಕಲಾ ಬೆಳವಣಿಗೆಗೆ ಬಳಸಿಕೊಂಡಿದ್ದಾರೆ. ನಲವತ್ತು ವರ್ಷಗಳಿಂದ ವಿಮರ್ಶೆ ಮತ್ತು ಲೇಖನಗಳನ್ನು ಬರೆಯುತ್ತಿದ್ದು, ಈ ತನಕ ಸುಮಾರು ಮೂರುವರೆ ಸಾವಿರ ಲೇಖನಗಳನ್ನು ಪ್ರಕಟಿಸಿರುವುದು ಒಂದು ದಾಖಲೆಯಾಗಿದೆ. ಈವರೆಗೆ ನಾಡಿನ ಹಲವಾರು ಪ್ರತಿಷ್ಠಿತ ಪತ್ರಿಕೆಗಳಿಗೆ ಬರೆದಿದ್ದು, ಈಗಲೂ ತಮ್ಮ ವಿಮರ್ಶಾ ಸೇವೆಯನ್ನು ಮುಂದುವರಿಸುತ್ತಿದ್ದಾರೆ. ಪ್ರತಿಷ್ಠಿತ ಕಾಲೇಜೊಂದರಲ್ಲಿ ವಿಮರ್ಶಕರ ಹಿಂದಿ ಉಪನ್ಯಾಸಕರಾಗಿ, ವಿಭಾಗದ ಮುಖ್ಯಸ್ಥರಾಗಿ ಸೇವೆ ಸಲ್ಲಿಸಿ ನಿವೃತ್ತರಾಗಿದ್ದಾರೆ. ಸಂಗೀತಜ್ಞರು, ಪಿಟೀಲ ವಿದ್ವಾಂಸರು ಆಗಿರುವ ಸೂರ್ಯಪ್ರಸಾದರ ಬಹುಮುಖ ಪ್ರತಿಭೆ ಹಾಗೂ ಪಾಂಡಿತ್ಯಗಳನ್ನು ಗುರುತಿಸಿ ಅವರನ್ನು ದೇಶದ ವಿವಿಧ ಮಠ ಮಂದಿರಗಳು ಹಾಗೂ ಸಂಘ ಸಂಸ್ಥೆಗಳು ಅನೇಕ ಪ್ರಶಸ್ತಿ ಬಿರುದುಗಳನ್ನು ನೀಡಿ ಸನ್ಮಾನಿಸಿವೆ. ಆರ್ಯಭಟ ಪ್ರಶಸ್ತಿ, ಲಲಿತ ಕಲಾ ವಿಶಾರದ, ಸಾಹಿತ್ಯ ಕಲಾ ವಿಮರ್ಶಕ ಮಾಣಿಕ್ಯ, ವಿಮರ್ಶಾ ವಿಚಕ್ಷಣ, ವಿಮರ್ಶಾ ವಾಚಸ್ಪತಿ, ಕಲಾಭೂಷಣ, ಕಲಾರತ್ನ ಮುಂತಾದ ಪ್ರತಿಷ್ಠಿತ ಬಿರುದುಗಳಿಂದ ಅವರು ಭೂಷಿತರಾಗಿದ್ದಾರೆ. ಬೆಂಗಳೂರು ಗಾಯನ ಸಮಾಜದ ಸಂಗೀತ ಕಲಾರತ್ನ, ಕರ್ನಾಟಕ ಸಂಗೀತ ನೃತ್ಯ ಅಕಾಡೆಮಿಯ ಕರ್ನಾಟಕ ಕಲಾಶ್ರೀ ಪ್ರಶಸ್ತಿಯ ಗೌರವಕ್ಕೂ ಪಾತ್ರರಾಗಿದ್ದಾರೆ. ಕಲಾ ವಿಮರ್ಶಾ ಕ್ಷೇತ್ರದ ಅನುಪಮ ಸೇವೆಯನ್ನು ಗೌರವಿಸಿ ಡಾಕ್ಟರ್ ಎಂ ಸೂರ್ಯಪ್ರಸಾದ್ ಅವರಿಗೆ ಎರಡ್ ಸಾವಿರದ ಇಪ್ಪತ್ತೈದರ ಸಾಲಿನ ಸಂಭ್ರಮ ಪುರಸ್ಕಾರವನ್ನು ನೀಡಿ ಗೌರವಿಸಲು ಸಂಗೀತ ಸಂಭ್ರಮ ಸಂತೋಷ.
ಮತ್ತು ಅಭಿನಂದನೆಗಳು ಸೂರ್ಯಪ್ರಸಾದ್ ಸರ್ ಅವರಿಗೆ. ಮುಂದೆ ಕರ್ನಾಟಕ ಶಾಸ್ತ್ರೀಯ ಸಂಗೀತ ಕೊಳಲು ವಿಭಾಗದಿಂದ ಈ ಸಾಲಿನ ನಮ್ಮ ಪ್ರಶಸ್ತಿ ಪುರಸ್ಕೃತರು ವಿದ್ವಾನ್ ಶ್ರೀ ಬಿ ಕೆ ಅನಂತರಾಮ್ ಅವರು. ಅವರನ್ನು ನಾನು ಬಹಳ ಗೌರವದಿಂದ ವೇದಿಕೆಗೆ ಬರಮಾಡ್ಕೊಳ್ತಾ ಇದ್ದೇನೆ. ಸಂಗೀತಗಾರರ ಕೌಟುಂಬಿಕ ಹಿನ್ನೆಲೆಯಿಂದ ಬಂದವರಾದರೂ ಅನಂತರಾಮ್ ತಮ್ಮ ಸಾಧನೆಯಿಂದ ಸಂಗೀತವನ್ನ ಒಲಿಸಿಕೊಂಡವರು. ತಾಯಿ ವಿದುಷಿ ಶ್ರೀಮತಿ ರಾಜಮ್ಮ ಕೇಶವಮೂರ್ತಿಯವರು, C M Madhuranath, B N Suresh, Anur Ramakrishna, M R Doreswamy, doctor R K Srikantan, R S Ramakant ಹೀಗೆ ವಿಸ್ತೃತ ಗುರು ಪರಂಪರೆಯಲ್ಲಿ ಹಾದು ಬಂದವರು. ಅನಂತರಾಮ್ ಸಂಸ್ಥಾಪಿಸಿರುವಂತಹ Vamshi Academy of Music Trust ಕೂಡ ಅವರ ಸಂಗೀತ ಸೇವೆಯ ಇನ್ನೊಂದು ಮಗ್ಗುಲನ್ನು ಪರಿಚಯಿಸುತ್ತದೆ. ಮುಂದಿನ ಪರಂಪರೆಯ ಸಂಗೀತ ಕಲಾವಿದರು ಈ ಸಂಸ್ಥೆಯ ಆಶ್ರಯದಲ್ಲಿ ತಯಾರಾಗ್ತಾ ಇದ್ದಾರೆ. ಸಂಗೀತಕ್ಕೆ ಸಂಬಂಧಪಟ್ಟ ಹಲವು ವಿಷಯಗಳನ್ನು ಕುರಿತು ಕಾರ್ಯಾಗಾರಗಳು ಮತ್ತು ಸೋದಾಹರಣ ಉಪನ್ಯಾಸಗಳನ್ನು ಏರ್ಪಡಿಸುವ ಮೂಲಕ ತಮ್ಮ ಸಂಸ್ಥೆಯ ಕಲಾವಿದರಿಗೆ ಮತ್ತು ಇತರ ಯುವ ಆಸಕ್ತರಿಗೆ ಮಾರ್ಗದರ್ಶನದ ವ್ಯವಸ್ಥೆ ಮಾಡ್ತಾ ಬಂದಿದ್ದಾರೆ. ಬೆಂಗಳೂರಿನ ಸಂಗೀತ ವಲಯದಲ್ಲಿ ಅವರ ಕಾರ್ತೀಕ ಸಂಗೀತ ಉತ್ಸವಕ್ಕೆ ಹಾಗೂ ಅವರ ಸಂಸ್ಥೆಯ ವಂಶಿ ಪುರಸ್ಕಾರಕ್ಕೆ ಅದರದೇ ಆದ ಪ್ರತಿಷ್ಠಿತ ಸ್ಥಾನ ಇದೆ. ನಿರಂತರ ವಿದೇಶಿ ಪ್ರವಾಸಗಳನ್ನು ಮಾಡುವ ಅನಂತರಾಮ್ ಅಂತರ್ಜಾಲ ತಾಂತ್ರಿಕತೆಯನ್ನು ಬಳಸಿಕೊಂಡು ವಿದೇಶಿಗರಿಗೂ ಸಂಗೀತ ಶಿಕ್ಷಣವನ್ನು ಯಶಸ್ವಿಯಾಗಿ ನೀಡ್ತಾ ಬಂದಿದ್ದಾರೆ. ಕಂಚಿ ಕಾಮಕೋಟಿ ಪೀಠದ ಆಸ್ಥಾನ ವಿದ್ವಾನ್ ಗೌರವ, ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯ ಕೆಂಪೇಗೌಡ ಪ್ರಶಸ್ತಿ ಮುಂತಾಗಿ ಹತ್ತಾರು ಮೌಲಿಕ ಪುರಸ್ಕಾರಗಳನ್ನು ಪಡೆದಿದ್ದಾರೆ. ಸಂಗೀತ ಕ್ಷೇತ್ರದ ಅನವರತ ಸೇವೆಯನ್ನು ಗೌರವಿಸಿ ವಿದ್ವಾನ್ ಶ್ರೀ ಬಿ ಕೆ ಅನಂತರಾಮ್ ಅವರಿಗೆ ಎರಡ್ ಸಾವಿರದ ಇಪ್ಪತ್ತೈದರ ಸಾಲಿನ ಸಂಭ್ರಮ ಪುರಸ್ಕಾರವನ್ನು ನೀಡಿ ಗೌರವಿಸಲು ಸಂಗೀತ ಸಂಭ್ರಮ ಹೆಮ್ಮೆ ಪಡ್ತಾ ಇದೆ. ಧನ್ಯವಾದಗಳು ವಿದ್ವಾನ್ ಶ್ರೀ ಬಿ ಕೆ ಅನಂತರಾಮ್ ಅವರಿಗೆ.